ಮಂಕುತಿಮ್ಮನ ಕಗ್ಗದಲ್ಲಿ ಇಂದು ನಾವು ತಿಳಿದುಕೊಳ್ಳುವ ಕಗ್ಗ 748ನೆಯದು.
ಅನ್ನವುಣುವಂದು ಕೇಳ್, ಅದನು ಬೇಯಿಸಿದ ನೀರ್. ಅನ್ನವುಣುವಂದು ಕೇಳ್, ಅದನು ಬೇಯಿಸಿದ ನೀರ್. ನಿನ್ನ ದುಡಿತದ ಬೆಮರೋ, ಪೆರರ ಕಣ್ಣೀರೋ. ನಿನ್ನ ದುಡಿತದ ಬೆಮರೋ, ಪೆರರ ಕಣ್ಣೀರೋ. ತಿನ್ನು ನೀಂ ಜಗಕೆ ತಿನಲಿತ್ತನಿತ, ತಿನ್ನು ನೀಂ ಜಗಕೆ ತಿನಲಿತ್ತನಿತ. ಮಿಕ್ಕೂಟ ಜೀರ್ಣಿಸದ ಋಣಶೇಷ, ಮಿಕ್ಕೂಟ ಜೀರ್ಣಿಸದ ಋಣಶೇಷ. ಮಂಕುತಿಮ್ಮ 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 ಮಂಕುತಿಮ್ಮ.
ಮಂಕುತಿಮ್ಮನ ಕಗ್ಗದಲ್ಲಿ ಇಂದು ನಾವು ತಿಳಿದುಕೊಳ್ಳುವ ಕಗ್ಗ 748ನೆಯದು. ಅನ್ನ ಉಣುವಂದು ಕೇಳ್, ಅದನು ಬೇಯಿಸಿದ ನೀರ್, ನಿನ್ನ ದುಡಿತದ ಬೆಮರು ಪೆರರ ಕಣ್ಣೀರು. ತಿನ್ನು ನೀಂ ಜಗಕ್ಕೆ ತಿನಲಿತ್ತನಿತ, ಮಿಕ್ಕೂಟ ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಈ ಜೀವನ ವ್ಯಾಪಾರ ಎಂಬುದು ಹೇಗಿರಬೇಕು ಅಂತನೋ ಅಥವಾ ನಮ್ಮ ಜೀವನವನ್ನು ಹೇಗೆ ನಡೆಸಬೇಕು ಅನ್ನೋದಕ್ಕೆ ಕಗ್ಗಕ್ಕಿಂತ ಒಳ್ಳೆಯ ದಾರಿದೀಪ ಇಷ್ಟು ಸುಲಭವಾಗಿ ಸಿಗಲಾರದೇನೋ. ಅನ್ನ ಉಣುವಂದು ಕೇಳ್, ಅದನು ಬೇಯಿಸಿದ ನೀರ್, ನಿನ್ನ ದುಡಿತದ ಬೆಮರೋ ಪೆರರ ಕಣ್ಣೀರು. ನೀನು ಉಣ್ಣುವ ಅನ್ನ ನಿನ್ನ ಸ್ವಂತ ದುಡಿಮೆಯ ಫಲವೇ ಆಗಿರಬೇಕು ಹೊರತು ಇನ್ನೊಬ್ಬರನ್ನ ನೋಯಿಸಿ ಅಳಿಸಿ ಕಣ್ಣೀರಿಳಿಸಿ ಪಡೆದಿದ್ದಾಗಿರಬಾರ್ದು ಅಂತ ಕವಿ ಹೇಳ್ತಾರೆ. ಪ್ರತಿದಿನ ಉಣ್ಣುವಾಗ ಒಂದು ಕ್ಷಣ ತಡೆದು ಯೋಚನೆ ಮಾಡಿ ನಿನ್ನ ನೀನೇ ಆ ಒಂದು ಪ್ರಶ್ನೆಯನ್ನು ಕೇಳ್ಕೋಬೇಕು ಅಂತ ಹೇಳ್ತಾರೆ. ಬೆಂದ ಅನ್ನ ಬಿಡಿ, ಅದನ್ನು ಬೇಯಿಸಿದ ನೀರು ಕೂಡ ನಿನ್ನ ಸ್ವಂತ ದುಡಿಮೆಯ ಫಲವೇ ಆಗಿರಬೇಕು ಅಂತ.
ಎಷ್ಟು ಒಳ್ಳೆಯ ಮಾತು. ತಿನ್ನು ನೀಂ ಜಗಕ್ಕೆ ತಿನಲಿತ್ತನಿತ, ಮಿಕ್ಕೂಟ ಜೀರ್ಣಿಸದ ಋಣಶೇಷ ಅಂತ. ತಿನ್ನು ನೀಂ ಜಗಕ್ಕೆ ತಿನಲಿತ್ತನಿತ ಅಂದಾಗ ಈ ಲೋಕಕ್ಕೆ ತಂದೆಯಾದವನು ಎಲ್ಲರಿಗೂ, ಸಕಲ ಜೀವರಾಶಿಗಳಿಗೂ ಇಷ್ಟು ಸಾಧಾರಣ ಅನ್ನ ಅಂತ ನಿಶ್ಚಯ ಮಾಡಿಯೇ ನೀಡಿರ್ತಾನೆ. ಅದರಲ್ಲಿ ನಮ್ಮ ಪಾಲನ್ನು ನಾವೇ ಸ್ವತಃ ದುಡಿದು ಸಂಪಾದಿಸಿ ಉಣ್ಣಬೇಕು ಅನ್ನೋದು. ಮಿಕ್ಕೂಟ ಜೀರ್ಣಿಸದ ಋಣಶೇಷ ಮಂಕುತಿಮ್ಮ. ಇದು ನೋಡಿ, ನಾವು ಊಟ ಮಾಡೋದು ನ್ಯಾಯವಾಗಿ ನಾವು ದುಡಿದು ಸಂಪಾದಿಸಿದ ಹಣದಿಂದನೇ ಆದ್ರೂ ನಮ್ಮ ಹೊಟ್ಟೆಯ ಅಳತೆಗಿಂತ ಹೆಚ್ಚಿನದ್ದನ್ನು ನಾವು ಊಟ ಮಾಡಿದ್ರೆ ಅದು ಮತ್ತೆ ಇನ್ನೊಬ್ಬರ ಋಣದಲ್ಲಿ ನಾವು ಬಿದ್ದ ಹಾಗೆ ಅಂತ. ನಮ್ಮ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಊಟ ಮಾಡೋದು ಮಾತ್ರ ನಮ್ಮ ಹಕ್ಕು, ಆ ಅನ್ನದ ಮೇಲೆ ಮಾತ್ರ ನಮ್ಮ ಹಕ್ಕು. ಅದಕ್ಕಿಂತ ಹೆಚ್ಚಿನದ್ದನ್ನು, ಖುಷಿ ಆಯಿತು, ನಾಲಿಗೆಗೆ ರುಚಿ ಆಯಿತು ಅಂತ ಅದಕ್ಕಿಂತ ಹೆಚ್ಚಿನದ್ದನ್ನು ನಾವು ಊಟ ಮಾಡಿದ್ರೆ ಆ ಅನ್ನದ ಮೇಲೆ ಇನ್ನೊಬ್ಬರ ಹಕ್ಕಿರೋದು. ಅವರ ಹಕ್ಕನ್ನು ನಾವು ಕಸಿದುಕೊಂಡ ಹಾಗೆ, ಅವರ ಅನ್ನನ ನಾವು ಕಿತ್ಕೊಂಡ ಹಾಗೆ, ಮತ್ತು ಅವರ ಋಣದಲ್ಲಿ ನಾವು ಬಿದ್ದ ಹಾಗೆ ಅಂತ ಕವಿ ಎಚ್ಚರಿಸ್ತಾರೆ. ಎಷ್ಟು ಬೇಕೋ ನಮ್ಮದೇ ಸಂಪಾದನೆ ಆದ್ರೂ ಎಷ್ಟು ಬೇಕೋ ಅಷ್ಟೇ ಊಟ ಮಾಡಬೇಕು ಅಂತ ಕವಿ ಸುಂದರವಾಗಿ ಈ ಕಗ್ಗದಲ್ಲಿ ಹೇಳಿದ್ದಾರೆ. ಬನ್ನಿ, ಈಗ 748ನೆಯ ಈ ಕಗ್ಗದ ಗಾಯನವನ್ನು ಕೇಳೋಣ.
ಅನ್ನವುಣುವಂದು ಕೇಳ್, ಅದನು ಬೇಯಿಸಿದ ನೀರ್. ಅನ್ನವುಣುವಂದು ಕೇಳ್, ಅದನು ಬೇಯಿಸಿದ ನೀರ್. ನಿನ್ನ ದುಡಿತದ ಬೆಮರೋ, ಪೆರರ ಕಣ್ಣೀರೋ. ನಿನ್ನ ದುಡಿತದ ಬೆಮರೋ, ಪೆರರ ಕಣ್ಣೀರೋ. ತಿನ್ನು ನೀಂ ಜಗಕ್ಕೆ ತಿನಲಿತ್ತನಿತ, ತಿನ್ನು ನೀಂ ಜಗಕ್ಕೆ ತಿನಲಿತ್ತನಿತ. ಮಿಕ್ಕೂಟ ಜೀರ್ಣಿಸದ ಋಣಶೇಷ, ಮಿಕ್ಕೂಟ ಜೀರ್ಣಿಸದ ಋಣಶೇಷ. ಮಂಕುತಿಮ್ಮ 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 ಮಂಕುತಿಮ್ಮ.